ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KEA ವತಿಯಿಂದ ಏನು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆ ನಡೀತಾ ಇದೆ 29ನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ. ಸೊ ಆ ಪರೀಕ್ಷೆ ಈಗ ಆಲ್ರೆಡಿ ಹಾಲ್ ಟಿಕೆಟು ಇಂದು ಸಂಜೆ ರಿಲೀಸ್ ಆಗಿದೆ. ಬಟ್ ಹಾಲ್ ಟಿಕೆಟ್ ರಿಲೀಸ್ ಆದಮೇಲೆ ತುಂಬ ಜನರಿಗೆ ಒಂದು ಗೊಂದಲಗಳು ಶುರುವಾಗಿದೆ. ಏನು ಅಂತಂದರೆ GTTCಯ ಕಡ್ಡಾಯ ಕನ್ನಡ ಪರೀಕ್ಷೆ ಕೂಡ ಅವತ್ತೇ ಇದೆ. ಸೊ ಆ್ಯಂಡ್ VAಗೆ ಆ್ಯಂಡ್ GTTC ಎರಡೂ ಪರೀಕ್ಷೆಯನ್ನು ಬರೀತಾ ಇರೋರು ಕಡ್ಡಾಯ ಕನ್ನಡಕ್ಕೆ, ಈ ಎರಡೂ ಕೂಡ ಹಾಲ್ ಟಿಕೆಟ್ ಬಂದಿದೆ. ಸೊ ಈಗ ಅವರು ಯಾವ ಪರೀಕ್ಷೆ ಬರೀಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಆ್ಯಂಡ್ ಈ ಹಿಂದೆ ಏನು ಒಂದು VAO ಪರೀಕ್ಷೆಗಿಂತ ಹಿಂದೆ ಕಡ್ಡಾಯ ಕನ್ನಡ ನಡೆಸಿದ್ರು KEA ಅವರು ಬೇರೆ ಬೇರೆ ಪರೀಕ್ಷೆಗಳಿಗೆ. ಸೊ ಅದರಲ್ಲಿ ಬರೆದು ಪಾಸಾದವರು ಕೂಡ ಅಗೇನ್ ಈ ಪರೀಕ್ಷೆಯನ್ನು ಕೂಡ ಬರೆಯಬೇಕಾದ ಅನಿವಾರ್ಯತೆ ಇದೆ. ಯಾಕಂದರೆ KPSC ರೀತಿ KEA ಬೋರ್ಡಲ್ಲಿ ಯಾವುದೇ ಒಂದು ರೂಲ್ಸ್ ಇಲ್ಲ. ನಾವು ಈ ಹಿಂದೆ ಬರೆದ ಎಕ್ಸಾಮ್ ಪಾಸ್ ಆಗಿದ್ದೀವಿ, ಈಗ ನೆಕ್ಸ್ಟ್ ಬರೆಯೋಲ್ಲ ಅನ್ನೋ ಥರ ಏನು ರೂಲ್ ಇಲ್ಲ. ಸೊ ದಯವಿಟ್ಟು KEA ಅವರು ಸದ್ಯದಲ್ಲೇ ಅದರ ಒಂದು ಹೊಸ ರೂಲನ್ನು ಮಾಡಬೇಕು. ಯಾಕಂದರೆ ಹಲವಾರು ಜನ ಅಭ್ಯರ್ಥಿಗಳಿಗೆ ಈ ಹಿಂದೆ ಪರೀಕ್ಷೆ ಬರೆದವರಿಗೆ ಮತ್ತೆ ಈಗ ಟ್ರಾವೆಲ್ ಮಾಡಿ ಬಂದು ಪರೀಕ್ಷೆ ಮಾಡಿ ಅಥವಾ ಅವರವ್ರ ಜಿಲ್ಲೆಗಳು ಪುಣ್ಯಕ್ಕೆ KEA ಅವರು KPSC ರೀತಿ ಮಾಡಲ್ಲ, ಅವರೊಂದು ಸ್ಪೆಸಿಫಿಕ್ ಆಗಿ ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಅದರಿಂದ ಇದೊಂದು ಒಳ್ಳೆಯದಾಗಿದೆ. ಆ್ಯಂಡ್ ತುಂಬ ಜನರದ್ದು ಅಪ್ಲಿಕೇಶನ್ ID miss ಆಗಿದೆ. ಅಪ್ಲಿಕೇಶನ್ ID ಇಲ್ಲದೆ ಇರೋರು ಈಗ ಹಾಲ್ ಟಿಕೆಟ್ ಹೆಂಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋ ಒಂದು ಗೊಂದಲದಲ್ಲಿದ್ದೀರಾ. ಸೊ ದಯವಿಟ್ಟು ಒಂದು ವಿಚಾರ ಹೇಳ್ತೀನಿ, ನೀವು ಯಾವುದೇ ಒಂದು ಪರೀಕ್ಷೆಗೆ ಅರ್ಜಿಯನ್ನು ಹಾಕಿದಾಗ ಒಂದು ಡೈರಿಯಲ್ಲಿ ನಿಮ್ಮ ಒಂದು hall ticket means application ID ಏನಿರುತ್ತೆ, ಅಪ್ಲಿಕೇಶನ್ ನಂಬರ್ ಏನು ಹಾಕಿದ್ದೀರಾ, ಸೊ ಅದನ್ನು ಬರೆದಿಟ್ಟುಬಿಡಿ ಒಂದು ಯಾವುದಾದ್ರೂ ಒಂದು ಡೈರಿಲಿ. Because ಯಾಕೆ ಅಂತಂದರೆ ನಿಮಗೆ ಸಪೋಸ್ ಮೊಬೈಲಲ್ಲಿ ಮೊಬೈಲ್ ಕಳೆದೋಗಲಿ, ಮೊಬೈಲ್ ಏನೋ ರಿಸ್ಟೋರ್ ಆಗಲಿ, ನಿಮ್ಮ ಡಾಟಾ ಎಲ್ಲ ಎರೇಸ್ ಆದರೂ ಕೂಡ ನಿಮ್ಮ ಒಂದು ಅಪ್ಲಿಕೇಶನ್ ID ಇರುತ್ತೆ ನಿಮ್ಮ ಹತ್ರ. ಸೊ ಅದರಿಂದ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಅಪ್ಲಿಕೇಶನ್ IDನೇ ಇಲ್ಲ ಅಂತಂದ್ರೆ, ಹೇಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ತೀರಾ? ಸೊ ಈಗ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ ನಿಮಗೆ. ಇದಕ್ಕೆ ಬೇರೆ ಯಾವುದೇ ಮಾರ್ಗ ಅಥವಾ ಏನೂ ಇಲ್ಲ. ಸೊ ಆ ಕಾರಣಕ್ಕೆ ನೀವು ಇನ್ನೊಂದು ಅವಕಾಶ ಏನು ಅಂತಂದರೆ, ನಿಮಗೀಗ ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಏನು 26ನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ, ಅದನ್ನು ಬರೀಬೇಕಾಗತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಈ ಹಿಂದಿನ ಒಂದು ಪರೀಕ್ಷೆ ಶುಲ್ಕ ಎಲ್ಲವೂ ಕೂಡ ನಿಮಗೆ ನಷ್ಟ ಆಗುತ್ತೆ. ಸೊ ಆ ಕಾರಣಕ್ಕೆ ದಯವಿಟ್ಟು ನೀವು ಯಾವುದೇ ಪರೀಕ್ಷೆಯನ್ನು ಅಪ್ಲಿಕೇಶನ್ ಹಾಕಿದಾಗ ಆ ಒಂದು ಐಡಿಯನ್ನು ನಿಮ್ಮ ಒಂದು ಡೈರಿಯಲ್ಲಿ ಮೆನ್ಷನ್ ಮಾಡಿಡಿ, ಆಯಿತಾ? ಅದು ನಿಮ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದಾರೆ, ಒಂದು 10 ಕಮೆಂಟಲ್ಲಿ 4 ಕಮೆಂಟ್ ಇರುತ್ತೆ, 670 ಪೋಸ್ಟ್ದು ಯಾಕಿನ್ನೂ ರಿಸಲ್ಟ್ ಬರ್ತಾ ಇಲ್ಲ ಅಂದರೆ ಒಂದು ಗೊಂದಲ ಏರ್ಪಟ್ಟಿದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ನ KEA ಅವರು ಮಾಡಬೇಕಿತ್ತು, ಬಟ್ ಅವ್ರು ಮಾಡೋದಕ್ಕೆ ಪ್ರೊಸೀಜರ್ ಇಲ್ಲದ ಕಾರಣ ವಿವಿಧ ನಿಗಮ ಮಂಡಳಿಗಳು ಏನಿತ್ತು ಅವಕ್ಕೆ ಆ್ಯಸ್ it is ಲಿಸ್ಟನ್ನು ರೆಡಿ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಅವರು ಮತ್ತೆ KEA ಅವರಿಗೆ ಅಪ್ರೋಚ್ ಮಾಡ್ತಾ ಇದ್ದಾರೆ. ಅವರಿಬ್ಬರ ನಡುವಿನ ಒಂದು ವಿಚಾರದಲ್ಲಿ ಫಲಿತಾಂಶ ಬರದೆ ವಿದ್ಯಾರ್ಥಿಗಳು ನೋವನ್ನು ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಒಂದು 670 ಪೋಸ್ಟನ್ನು ಪರೀಕ್ಷೆ ಬರೆದಿರೋ ಅಭ್ಯರ್ಥಿಗಳು ಈಗ ಆಲ್ರೆಡಿ ಅಕ್ಷ ಸಂಘಟನೆಗೆ ಮನವಿಯನ್ನು ಮಾಡ್ಕೊಂಡಿದ್ದೀರಾ, ಮಾಡ್ತಾ ಇದ್ದೀರಾ. ಅಕ್ಷ ನಮ್ಮ ಕಾಂತಕುಮಾರ್ ಸರ್ ಕೂಡ ಇನ್ನೊಂದು ಕಳೆದ 2-3 ದಿನಗಳ ಹಿಂದೆ ಹೋಗಬೇಕಿತ್ತು. ಸೊ ವಿವಿಧ ನಿಗಮ ಮಂಡಳಿಗಳಿಗೆ ಭೇಟಿ ಕೊಟ್ಟು ಮಾಹಿತಿ ಪಡೆಯಬೇಕಿತ್ತು, ಬಟ್ ಆಗಿಲ್ಲ. ಈ ವಿಚಾರವನ್ನು ನಾವು ಕೂಡ ಸಂಘಟನೆಯ ಅಧ್ಯಕ್ಷರ ಗಮನಕ್ಕೆ ತರ್ತೀವಿ. ಆದಷ್ಟು ಬೇಗ ಫಲಿತಾಂಶದ ಬಗ್ಗೆ ಒಂದು ವಿಷಯವನ್ನು ಏನು ಸಂಗ್ರಹಣೆ ಮಾಡ್ತೀವಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ VA related ಆಗಿ, VA hall ticket related ಆಗಿ, ಎಕ್ಸಾಮ್ ರಿಲೇಟೆಡ್ ಆಗಿ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ನಾನು ಆಲ್ಮೋಸ್ಟ್ ಎಲ್ಲ ಕಮೆಂಟ್ಗಳಿಗೂ ಕೂಡ ಉತ್ತರ ಕೊಡ್ತೀನಿ. Because ಯಾರ ಮನಸ್ಸಿಗೂ ನೋಯಿಸೋದಕ್ಕೆ ನನಗೆ ಇಷ್ಟ ಇಲ್ಲ. ಆ್ಯಂಡ್ ಪಾಪ ಕೆಲವೊಬ್ಬರದ್ದು ವಿಷಯಗಳು ಕೇಳಿ ಬೇಜಾರಾಗಿತ್ತು, ಅಪ್ಲಿಕೇಶನ್ ID ಸಿಗ್ತಾ ಇಲ್ಲ, ಸೊ ನಮ್ಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಬಟ್ ದಯವಿಟ್ಟು ಕ್ಷಮೆ ಇರಲಿ, ಅದಕ್ಕೆ ಬೇರೆ ಯಾವುದೇ ಆಲ್ಟರ್ನೇಟಿವ್ ಇಲ್ಲ. ಆ್ಯಂಡ್ GTTC ಮತ್ತು KEA VAO compulsory Kannada ಬರೀತಾ ಇರೋರಿಗೆ ಕಳೆದ ಬಾರಿ ಏನು SDA FDA ಪರೀಕ್ಷೆ ಬರೆಯುವಾಗ ಒಂದು ಅವಕಾಶ ಸಿಕ್ಕಿತ್ತು. ಅಂದರೆ ಎರಡು ಹುದ್ದೆಗೆ ಅರ್ಜಿ ಸಲ್ಲಿಸಿದವರಿಗೆ ಒಂದೇ ಎಕ್ಸಾಮ್ ಬರೆದು ಒಂದೇ ಎಕ್ಸಾಮ್ ಸೆಂಟರ್ ಹಾಲ್ ಟಿಕೆಟ್ ಕೊಡುವಂಥ ವ್ಯವಸ್ಥೆ, ಆ ರೀತಿ ಏನಾದರೂ ಮಾಡಬಹುದಾ ಅಂತ KEA ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಪಡ್ತೀವಿ. Because ಎರಡು ಪರೀಕ್ಷೆ ಇರೋರಿಗೆ ಇದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.